ಪರಭಾಷೆ ಸಿನಿಮಾಗಳಿಗೆ ಜಾಸ್ತಿ ಪ್ರಚಾರಗಳು ಸಿಗುತ್ತೆ. ಉದಾಹರಣೆ, ಇತ್ತೀಚಿನ ಘಟನೆ ನೆನಪಿದೆ. ಮೊದಲು ನಾನು ನಾಗಶೇಖರ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಮೌಲ್ಯಾಧಾರಿತ ಸಿನಿಮಾಗಳು ಇವತ್ತಿಲ್ಲ, kannada ಚಿತ್ರಗಳಿಗೆ ಪ್ರೇಕ್ಷಕರು ಬರ್ತಿಲ್ಲ ಅಂತಕ್ಕಂಥ ಮಾತನ್ನು ಸುಳ್ಳು ಮಾಡೋ ಪ್ರಯತ್ನದಲ್ಲಿ ಭಾಳ ಯಶಸ್ವಿಯಾಗಿದ್ದಾರೆ ನಾಗ ನಾಗಶೇಖರ್ ಅವರು. ಮತ್ತು ಸಹಜ ಅಭಿನಯ, ಎಲ್ಲ ನುರಿತ ಕಲಾವಿದರು, ಅದ್ಭುತವಾದಂಥ ಕತೆ, ಮೌಲ್ಯಾಧಾರಿತ ಪ್ರಣಯ, ಪ್ರೀತಿ, ತ್ಯಾಗ ಎಲ್ಲವನ್ನು ಒಳಗೊಂಡಂಥ ಒಂದು ತುಂಬಿರ್ತಕ್ಕಂಥ ಒಂದು ಕತೆ. ಕೊನೆಯದಲ್ಲಿ ತಗೊಂಡೋದಂಥ ಒಂದು ರೀತಿಯ ಸಸ್ಪೆನ್ಸು, ಥ್ರಿಲ್ಲರು ಏನು ಹೇಳ್ತೀರಾ ಅದೆಲ್ಲವೂ ಸಹ ಈ ಸಿನಿಮಾದಲ್ಲಿ. ಇದಕ್ಕಿಂತ kannada ಸಿನಿಮಾಕ್ಕೆ ಏನು ಕೊಡ್ಬೋದು, ಯಾವ ರೀತಿ ಕೊಡ್ಬೋದು? ಪ್ರಾದೇಶಿಕತೆಯ ಸೊಗಡಿದೆ. ನಮ್ಮ ಇವತ್ತು ಗುಡಿ ಕೈಗಾರಿಕೆಗಳೆಲ್ಲ ನಾಶ ಆಗೋ ಸಂದರ್ಭದಲ್ಲಿ ಆ ಶಿಡ್ಲಘಟ್ಟ ಸಿಲ್ಕ್ಸ್ ಅಂತಕ್ಕಂಥ ಒಂದು ಆ ಪ್ರಾದೇಶಿಕ ಸೊಗಡಿನ ಉತ್ಪನ್ನವನ್ನು ತಂದಿದ್ದಾರಲ್ಲ, ಅಂತಹ ಒಂದು ಕಥೆಯ ಆಧಾರ, ಪ್ರೀತಿ, ಕೊನೆಗೆ ತ್ಯಾಗ ಎಲ್ಲವನ್ನು ತುಂಬಿರ್ತಕ್ಕಂಥ ಈ ಸಿನಿಮಾವನ್ನು ಕನ್ನಡಿಗರು ಪ್ರತಿಯೊಬ್ಬರು ನೋಡಲೇಬೇಕು. ಇದಕ್ಕಿಂತ ಅದ್ಭುತವಾದ ಸಿನಿಮಾನ ಈ ದಿನಗಳಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ಬಹಳ ವಿರಳ, ಯಾರಿಂದನೂ ಸಾಧ್ಯ ಇಲ್ಲ. ನಾಗಶೇಖರ್ ಮತ್ತು ಅವರ ತಂಡದವರಿಗೆ ಈ ಸಿನಿಮಾ ಯಶಸ್ವಿ ಆಗಲಿ ಅಂತ ಶುಭ ಹಾರೈಸ್ತಾ, ನೀ ಪ್ರತಿಯೊಬ್ಬ ಕನ್ನಡಿಗರು ಈ ಸಿನಿಮಾನ ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತಕ್ಕಂಥ ನನ್ನ ವಿನಂತಿಯನ್ನ ಕನ್ನಡಿಗರಿಗೆ ಕೇಳ್ಕೊತೀನಿ. ನಮಸ್ಕಾರ, ಧನ್ಯವಾದಗಳು.
ದಿನಗಳ ನಂತರ ಒಂದು ಒಳ್ಳೆ ಸಿನಿಮಾವನ್ನ ಇಡೀ ಕುಟುಂಬ ಜೊತೆ ನೋಡುವಂಥ ಒಂದು ಒಳ್ಳೆ ಸಿನಿಮಾವನ್ನ ನಮ್ಮ ಛಲವಾದಿ ಕುಮಾರ್ ಅವರು ಮತ್ತು ನಾಗಶೇಖರ್ ಅವರು ನಮ್ಮ ಕನ್ನಡದ ಜನತೆಗೆ ಕೊಟ್ಟಿರುವಂಥದ್ದು ಬಹಳ ಶ್ಲಾಘನೀಯ. ಇಡೀ ಸಿನಿಮಾ ಬಹಳ ಶ್ರೀಮಂತಿಕೆಯಿಂದ ಕೂಡಿದೆ. ಅದ್ಭುತವಾದ ಪ್ರೇಮ ಕಾವ್ಯವನ್ನ ಅದ್ಭುತವಾಗಿ ಚಿತ್ರೀಕರಣ ಮಾಡಿರುವಂಥದ್ದು. ಪ್ರೀತಿ ಅಂದರೆ ಗೌರವ, ಪ್ರೀತಿ ಅಂದರೆ ತ್ಯಾಗ, ಪ್ರೀತಿ ಅಂದರೆ ಅದ್ಭುತವಾದ ಒಡಂಬಡಿಕೆ ಅನ್ನುವಂಥದ್ದನ್ನು ಈ ಸಿನಿಮಾದಲ್ಲಿ ತೋರಿಸಿರುವಂಥದ್ದು. ಈ ಸಿನಿಮಾ ಇಂದಿನ ಜನತೆಗೆ, ಯುವ ಮುಖ್ಯವಾಗಿ ಯುವ ಪೀಳಿಗೆಗೆ ಒಂದು ಮಾದರಿ. ನಾವು ಡಾಕ್ಟರ್ ರಾಜ್ಕುಮಾರ್ ಮತ್ತು ಮಾಧವಿಯರ ಅಭಿನಯದ ಸಿನಿಮಾವನ್ನ ಬಹಳ ಈ kannada ಜನತೆ ಕಣ್ತುಂಬಿಕೊಂಡಿತ್ತು. ಈ ಸಿನಿಮಾ ನೋಡಿದಾಗ ಮತ್ತೊಂದು ರಾಜ್ಕುಮಾರ್ ಮಾಧವಿಯ ಸಿನಿಮಾವನ್ನ ನಾವು ನೋಡ್ತಾ ಇದೀವಿ ಅನ್ನೋ ಕಲ್ಪನೆ ನಮ್ಮಲ್ಲಿ ಮೂಡುತ್ತೆ. ಇದು ಮತ್ತೊಂದು ದೃಶ್ಯ ಕಾವ್ಯ, ಪ್ರೇಮ ಕಾವ್ಯ, ಮತ್ತೊಂದು ಡಿ ಡಿ ಎಲ್ ಜೆ ಆಗೋದ್ರಲ್ಲಿ ಅನುಮಾನವಿಲ್ಲ. ಯಾವುದೇ ಏನು ವಲ್ಗರ್ ಮಾತುಗಳಿಲ್ದಂಗೆ, ಕಡಿ ಬಡಿ ಇಲ್ದಂಗೆ, ರಕ್ತಪಾತ ಇಲ್ದಂಗೆ ಭಾಳ ಚೆನ್ನಾಗಿ ಇಡೀ ಕುಟುಂಬ ನೋಡುವಂಥ ಸಿನಿಮಾ. ಎಲ್ಲರೂ ಬನ್ನಿ, ಇಂಥ ಒಂದು ಒಳ್ಳೆಯ ಸಿನಿಮಾಗಳನ್ನು ಆದರಿಸೋದು, ಗೌರವಿಸೋದು ನಮ್ಮೆಲ್ಲರ ಕರ್ತವ್ಯ. ಮತ್ತು ಭಾಳ ಶ್ರೀಮಂತಿಕೆ ಅಂತಂದರೆ ಬಾಲಿವುಡ್ಗೂ ಚಾಲೆಂಜ್ ಮಾಡೋ ರೀತಿಯಲ್ಲಿ ನಮ್ಮ ಛಲವಾದಿ ಕುಮಾರ್ ಅವರು ಎಲ್ಲೂ ರಾಜಿ ಮಾಡ್ಕೊಳ್ಳದೆ ಆ ಸಿನಿಮಾವನ್ನ ಭಾಳ ಶ್ರೀಮಂತಿಕೆಯಲ್ಲಿ ತಂದಿರುವಂಥದ್ದು. ಇಡೀ ಸಿನಿಮಾ, ಅರ್ಧ ಸಿನಿಮಾವೇ ಬೇರೆ ದೇಶದಲ್ಲಿ ಚಿತ್ರೀಕರಣ ಆಗಿರುವಂಥದ್ದು. ನಾವು ಈ ಸಿನಿಮಾಗೆ ಬಂದ್ರೆ ಎಲ್ಲೋ ಟೂರ್ ಮಾಡೋದ ರೀತಿಯ ಅನುಭವ ಆಗುತ್ತೆ. ಈ ಸಿನಿಮಾ ಗೆಲ್ಲಬೇಕು, ಎಲ್ಲರೂ ಈ ಸಿನಿಮಾ kannada ಜನತೆ ಗೆಲ್ಲಿಸ್ತೀರ ಅನ್ನೋ ನಂಬಿಕೆ ಇದೆ. ಎಲ್ರಿಗೂ ನಮಸ್ಕಾರ.